ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ ಇಪ್ಪತ್ತೆಂಟು. ಶ್ರೀ ಗುರುಗಳು ಪತಿತನ ಪೂರ್ವಜನ್ಮ ವೃತ್ತಾಂತವನ್ನು ತಿಳಿಸಿದರು. ಚಂಡಾಳರೆಂದರೆ ಶೂದ್ರ ಪುರುಷ ಹಾಗೂ ಉನ್ನತ ಕುಲದ ಸ್ತ್ರೀಯಿಂದ ಜನಿಸಿದವರು. ಅಷ್ಟೇ ಅಲ್ಲದೆ ಗುರುದ್ರೋಹ, ಅನಾಚಾರ, ಪರರ ಮನೆಯಲ್ಲಿ ಊಟ ಮಾಡುವುದು, ದೇವತಾರ್ಚನೆಯನ್ನು ಮರೆತವರು, ವಿಶ್ವಾಸಘಾತಕರು ಚಂಡಾಲರು ಎಂದೆನಿಸುತ್ತಾರೆ. ತಂದೆ ತಾಯಿಗಳನ್ನು ದೂರ ಮಾಡಿ ಸದಾ ಗುರು ನಿಂದೆ ಮಾಡುವನು, ಇತರರ ತಪ್ಪನ್ನು ಎತ್ತಿ ಹೇಳುವವನು, ಸಾಂಸಾರಿಕ ಜವಾಬ್ದಾರಿಯನ್ನು ನಿರ್ವಹಿಸದವನು ಚಂಡಾಲನಿಗೆ ಸಮಾನನು. ಪಾಪಗಳಿಗೆ ಫಲ ನಿಶ್ಚಿತ. ಗುರುಪತ್ನಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಕುಷ್ಠರೋಗ, ಗುರು ನಿಂದೆಯಿಂದ ದಾರಿದ್ರ್ಯ, ಗೋವಧೆಯಿಂದ ಸಂತಾನಹೀನತೆ ಮೊದಲಾದ ದೋಷಗಳು ಬರುತ್ತದೆ. ತ್ರಿವಿಕ್ರಮ ಭಾರತಿಯು ಪಾಪ ಪುಣ್ಯಗಳ ಬಗ್ಗೆ ಗುರುಗಳಿಂದ ತಿಳಿದು ತಿಳಿಯದೇ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವಿದೆಯೇ ಎಂದು ಕೇಳಿದನು. ಗುರುಗಳು ನದಿ ಸ್ನಾನ, ಜಪ, ಯಥಾಶಕ್ತಿ ದಾನ ಇವುಗಳಿಂದ ಪಾಪ ದೂರವಾಗುತ್ತದೆ. ಪಾಪವನ್ನು ಮಾಡಿದವನ ಜೊತೆಗೆ ಅವನ ಪತ್ನಿ ಹಾಗೂ ಮಕ್ಕಳು ಇದನ್ನು ಅನುಭವಿಸಬೇಕಾಗುತ್ತದೆ. ಉಪವಾಸ, ಗಾಯತ್ರಿ ಜಪದಿಂದ ಕೆಲವು ಪಾಪಗಳು ನಿವಾರಣೆಯಾಗುತ್ತದೆ. ಪವಿತ್ರ ಕ್ಷೇತ್ರ ದರ್ಶನ, ಸಮುದ್ರ ಸ್ನಾನ ಮೊದಲಾದವುಗಳಿಂದ ಬ್ರಹ್ಮಹತ್ಯಾ ದೋಷ ಪರಿಹಾರವಾಗುತ್ತದೆ. ಪುರುಷ ಸೂಕ್ತ, ಪವಮಾನ ಸೂಕ್ತ ಪಾರಾಯಣದಿಂದ ಮಹಾಪಾತಕಗಳು ನಿವಾರಣೆಯಾಗುತ್ತದೆ. ಗೋಕ್ಷೀರ, ಗೋಮೂತ್ರ, ಗೋಧೃತ, ಗೋಮಯ, ಮೊಸರು ಇವುಗಳನ್ನು ಪಂಚಗವ್ಯ ಎನ್ನುತ್ತಾರೆ. ಇದರ ಸೇವನೆಯಿಂದ ಪಾಪ ನಿವಾರಣೆಯಾಗುತ್ತದೆ ಎಂದು ಹೇಳಿದ ಗುರುಗಳು, ತಂದೆ ತಾಯಿಗಳ ದ್ವೇಷದ ಫಲವಾಗಿ ಚಂಡಾಳ ಜನ್ಮ ನಿನಗೆ ಬಂದಿದೆ. ಸಂಗಮ ಸ್ನಾನವನ್ನು ಮಾಡುವುದರಿಂದ ಪರಿಹಾರವಾಗುತ್ತದೆಂದು ತಿಳಿಸಿದರು. ಆ ಪತಿತನು ಶ್ರೀ ಗುರುಗಳನ್ನು ಸತತವಾಗಿ ತನ್ನನ್ನು ಪೂರ್ವ ಜನ್ಮಕ್ಕೆ ತರಬೇಕೆಂದು ಬೇಡಿದನು. ಆಗ ಗುರುಗಳು ಅವನ ಮೈಮೇಲಿನ ಭಸ್ಮವನ್ನು ತೊಡೆದು ಹಾಕಿ ಅವನು ಮೊದಲಿನಂತೆ ಆಗುವಂತೆ ಮಾಡಿದರು. ಶಿಷ್ಯರು ಭಸ್ಮ ಮಹಿಮೆಯನ್ನು ಕೇಳಿದಾಗ ಗುರುಗಳು ಅದನ್ನು ವಿವರಿಸಿದರೆಂಬಲ್ಲಿಗೆ ಇಪ್ಪತ್ತೆಂಟನೆಯ ಅಧ್ಯಾಯ ಮುಗಿಯಿತು. ಜೈ ಗುರುದತ್ತ.